ಇಟ್ಟರೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅದು ತುಕ್ಕಿಡಿತದೆ, ಅದಕ್ಕೆ ಆಕ್ಸಿಡೇಷನ್ ಅಂತ. ಅದೇ ತರ ನಮ್ಮ ಬಾಡಿಯಲ್ಲೂ ಆಕ್ಸಿಡೇಷನ್ ಆಗ್ತಾ ಇರುತ್ತೆ. ಅದು ಆದಾಗ ಏನಾಗುತ್ತೆ, ಕಬ್ಬಣ ತುಕ್ಕಿಡಿದಾಗ ಏನಾಗುತ್ತೆ, ಆಕ್ಸಿಡೇಷನ್ ಆದಾಗ ಅದು ಒಡೆದೋಗಕ್ಕೆ ಶುರು ಆಗುತ್ತೆ. ಅದೇ ತರ ನಮ್ಮ ಬಾಡಿಯಲ್ಲಿ ಆಕ್ಸಿಡೇಷನ್ ಆದಾಗ ಡ್ಯಾಮೇಜ್ ಆಗುತ್ತೆ. ಆ ಡ್ಯಾಮೇಜ್ ನ ಪ್ರಿವೆಂಟ್ ಮಾಡೋಕ್ಕೆ ಆಂಟಿ ಆಕ್ಸಿಡೆಂಟ್ಸ್ ತಗೊಳ್ಬೇಕು. ಅಸೈಬೆರಿಯಲ್ಲಿರೋದು ಮ್ಯಾಕ್ಸಿಮಮ್ ಆಂಟಿ ಆಕ್ಸಿಡೆಂಟ್ಸ್, ಅದರಿಂದ ಆ ಆಕ್ಸಿಡೇಷನ್ ಸ್ಟ್ರೆಸ್ ಅನ್ನ ಅದು ತೆಗೆಯುತ್ತೆ. ಅದೇ ತರ ಬ್ಲೂಬೆರಿನೂ ಆಂಟಿ ಆಕ್ಸಿಡೆಂಟ್ಸ್ ಇದೆ, ಆಂಟಿ ಕೋಆಗ್ಯುಲೆಂಟ್ಸ್ ಬಹಳ ಒಂದು ಹಾರ್ಟ್ಗೂ ಒಂದು ಸ್ಟ್ರಾಂಗ್ ಆಗಿ ಫ್ಲಾವನಾಯ್ಡ್ಸ್ ಎಲ್ಲ ಇರೋದ್ರಿಂದ ಹಾರ್ಟ್ ಮಸಲ್ಸ್ ಅನ್ನ ಸ್ಟ್ರೆಂಥನ್ ಮಾಡಿ ಕೊಲೆಸ್ಟ್ರಾಲ್ ಎಲ್ಲ ತೆಗೆಯೋ ಒಂದಿದು. ಕ್ಲೋರೆಲ್ಲ ಬಂದ್ಬಿಟ್ಟು ಕ್ಲೋರೋಫಿಲ್, ಈ ನಮ್ಮ ಗ್ರೀನ್ ವೆಜಿಟೇಬಲ್ಸ್ ನಮ್ಮ ಎಲೆದಲ್ಲಿ ಇರುತ್ತಲ್ಲ ಗ್ರೀನ್ ಕಲರ್ ಅಂತ ಒಂದು ಇದರಲ್ಲಿ ಒಂದು ಸ್ಪೆಷಲ್ ಇದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋ ಒಂದು ಕ್ಲೋರೋಫಿಲ್ ಇದು. ಅದು ಬಂದ್ಬಿಟ್ಟು ನಮ್ಮ ಡಿಟಾಕ್ಸಿಫಿಕೇಶನ್, ನಮ್ಮ ಕ್ಲೀನ್ ಮಾಡಕ್ಕೆ ಒಂದು ಇದು. ಆಕ್ಸಥೆಕ್ಸಿಕ್ಸ್ ಅಂತ ಹೇಳ್ಬಿಟ್ಟು ಅದು ಬಂದ್ಬಿಟ್ಟು ಒಂದು powerful anti oxidant like ಅಸೇಬರಿ ತರಾನೇ ಅದು ಮಾಡೋದು. ಮತ್ತೆ ಬಾರ್ಲಿ ಗ್ರಾಸ್ ಅದು ಒಂದು ಬಹಳ ಎಷ್ಟು ಇದಾಗಿದೆ, ಎಲ್ಲ ನ್ಯೂಟ್ರಿಯೆಂಟ್ಸ್, ಸ್ಮಾಲ್ ಸ್ಮಾಲ್ ನ್ಯೂಟ್ರಿಯೆಂಟ್ಸ್ ಇಂದ ಅದರಿಂದ ತಗೊಂಡು ಅದು ನಮ್ಗೆ ವೈಟಮಿನ್ಸ್ ನ್ಯೂಟ್ರಿಯೆಂಟ್ಸ್ ನಮ್ಗೆ ಬೇಕೇ ಬೇಕು. ಅದು ಬಹಳ ಸಣ್ಣ ಕ್ವಾಂಟಿಟಿಯಲ್ಲಿ ಇದ್ರೂ ಇಲ್ದಿದ್ರೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ CoQ10 ಬರೋದು ನಮಗೆ ಬ್ಲ್ಯಾಕ್ ಕೋಶ್ ಅಂತ ಹೇಳ್ಬಿಟ್ಟು ಈ ಕೋ ಎನ್ಸೈಮ್ Q10 ಅಂತ ಅದು ಬಂದ್ಬಿಟ್ಟು ನಮ್ಮ ಬಾಡಿಯಲ್ಲಿ ವೈಟಾಲಿಟಿ ಇನ್ಕ್ರೀಸ್ ಮಾಡುತ್ತೆ, ಎನರ್ಜಿ, ಸ್ಟ್ರೆಂಗ್ತ್ ಇದೆಲ್ಲ ಬರೋದು ಅದಕ್ಕೆ. ಒಂದು ಅದರದ್ದು ಎಫೆಕ್ಟ್ ಬಂದ್ಬಿಟ್ಟು ಡಬಲ್ the effect ಆಗೋ ತರ ಒಂದು ಕಾಂಬಿನೇಷನ್ ಅಲ್ಲಿ ರಿಸರ್ಚ್ ಮಾಡಿ ತಗೊಂಡಿರೋದು ಈ ಕ್ಯೂಆರ್ಸೆಲ್ ಅಂತ ಕಂಪನಿ. ಇದರಿಂದನೇ ಇದರಲ್ಲಿ ಸ್ಟೆಮ್ ಸೆಲ್ಸ್ ಯೂಸ್ ಮಾಡಿರೋದು, ಜೊತೆಗೆ ಇದೆಲ್ಲ ಈ ಪ್ರಪೋರ್ಷನಲ್ ಯೂಸ್ ಮಾಡಿರೋದ್ರಿಂದ ಈ ಪ್ರಾಡಕ್ಟ್ ಅನ್ನು ಬಹಳ ಸ್ಟ್ರಾಂಗ್ ರಿಪೋರ್ಟ್ಸ್ ನಮಗೆ ಒಂದು 5-6 ದಿನ 7 ದಿನದೊಳಗೆ ಜನ ಸಕ್ಸಸ್ ಆಗಿದೆ, ಅವ್ರಿಗೆ ಬಹಳ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಬಂದಿದೆ. ಇದು ಯಾವ ತರ ತಗೊಂಡ್ಬೇಕು? ಇದು ರೆಕಮೆಂಡ್ ಮಾಡೋದು ಡೈಲಿ ಒನ್ ಟೈಮ್ ತಗೊಳ್ಬೋದು, ಅಲ್ಲ 2 ಸಲ ತಗೊಂಡ್ಬೋದು. ಆದಷ್ಟು ಅವ್ರ ಬೆಸ್ಟ್ ಯೂಸ್ ಯಾವಾಗಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 5:30 6 ಗಂಟೆ ಹಲ್ಲುಜ್ಜಕ್ಕೆ ಮುಂಚೆನೆ ನಾಲಿಗೆ ಕೆಳಗಡೆ ಇದೊಂದು ಪೌಡರ್, ಇದೊಂದು 2 ಗ್ರಾಮ್ದು ಪೌಡರ್, 40,000 ಯೂನಿಟ್ಸ್ ಇರೋದು. ಆ 2 ಗ್ರಾಮ್ ಪೌಡರು ಅದು ಇದು ನಮ್ಮ ಅದು ಫ್ರೂಟ್ ಪೌಡರ್ ತರ ನಮಗೆ ಟೇಸ್ಟ್ ಎಲ್ಲ ಏನು ಪ್ರಾಬ್ಲಮ್ ಬರಲ್ಲ, ಟೇಸ್ಟ್ ಬಗ್ಗೆ ಎಲ್ಲರಿಗೂ ಇರ್ತದೆ. ನಾಲಿಗೆ ಕೆರಡೆ ಹಾಕ್ಬೇಕು. ಕೆರಡೆ ಹಾಕಿ ಒಂದು 3-4 ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ ಇದೇನಾಗುತ್ತೆ, ಇದು ಕಂಪ್ಲೀಟ್ ಡಿಸಾಲ್ವ್ ಆಗ್ಬಿಡುತ್ತೆ. ಅವಾಗ ನಮ್ಮ ಈ ಎಂಜಲಿದೆಲ್ಲ ಸಲೈವ ಅಂತ ಹೇಳೋದು, ಸಲೈವಲ್ಲಿ ಮಿಕ್ಸ್ ಮಾಡಿ ಬಾಡಿಯಲ್ಲಿ ಅಬ್ಸರ್ವ್ ಆಗುತ್ತೆ. ಯಾಕೆ ನಾಲ್ಗೆ ಕೆಳಗಡೆ ಇಡೋದಂದ್ರೆ ಮ್ಯಾಕ್ಸಿಮಮ್ ಅಬ್ಸಾರ್ಪ್ಷನ್ ನಮ್ಮ ಬಾಡಿಯಲ್ಲಿ ಯಾವುದೇ ನಾವು ಮೆಡಿಸಿನ್ಸ್ ಆಗಲಿ ಊಟ ಆಗಲಿ ನಮ್ಮ ಬಾಡಿ ನಾವು ಬರೀ ತಿಂದ್ರೆ ಇದಾಗಲ್ಲ, ಅದು ಅಬ್ಸಾರ್ಬ್ ಆಗಬೇಕು, ಬ್ಲಡ್ ಒಳಗಡೆ ಹೋಗ್ಬೇಕು. ಆ ಬ್ಲಡ್ ಅಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಊಟ ಮಾಡಿದಾಗ ಮೆಡಿಸಿನ್ ಟ್ಯಾಬ್ಲೆಟ್ಸ್ ತಗೊಂಡಾಗ ಬಾಯಿಂದ ಹೋಗಿ ಬ್ಲಡ್ ಅಲ್ಲಿ ಹೋಗೋಷ್ಟರಲ್ಲಿ ಸುಮಾರು ಇದಾಗತ್ತೆ, ಅದಕ್ಕೆ ವೇಸ್ಟ್ ಆಗತ್ತೆ. ಹಂಗೆ ವೇಸ್ಟ್ ಆಗಿ ಆಚೆ ಹೋಗುತ್ತೆ, ಅದು ಅಬ್ಸಾರ್ಬ್ ಆಗಲ್ಲ. ಅದಕ್ಕೆ ಅವ್ರು ಕೇಳೋದು ಬಯೋ ಅವೈಲಬಿಲಿಟಿ. ನಮ್ಗೆ ಮ್ಯಾಕ್ಸಿಮಮ್ ಬಯೋ ಅವೈಲಬಿಲಿಟಿ ಇದ್ರೆ ಅಷ್ಟು ನಾವು ಒಂದು ಇಂಜೆಕ್ಷನ್ ಕೊಟ್ಟಂಗೆ ಇದರಲ್ಲಿ. ಸೊ ಆ ನಾಲ್ಗೆ ಕೆಳಗಡೆ ಇಟ್ಕೊಂಡು ಸಬ್ಲಿಂಗ್ವಲ್ ಅಂತ ಹೇಳೋದು ಅದಕ್ಕೆ. ಆ ನಾಲ್ಗೆ ಕೆಳಗಡೆ ಅದು ಡಿಸಾಲ್ವ್ ಆದ್ಮೇಲೆ ಅದು ನಾವು ನೀರು ಕುಡಿಬೇಕು. ಒಂದು 5 ನಿಮಿಷ ಬಿಟ್ಟು ಒಂದ್ಸಲ ಒಂದು ಗ್ಲಾಸ್, ಒಂದು ಗ್ಲಾಸ್, ಒಂದೆರಡು ಗ್ಲಾಸ್ ಕುಡಿಬೇಕು. ಬಟ್ ಫುಲ್ ಡೇ ಬಂದ್ಬಿಟ್ಟು ಅಟ್ಲೀಸ್ಟ್ ಒಂದು 3 ಲೀಟರ್ ನೀರು ಕುಡಿದ್ರೆ ಒಳ್ಳೆ ರಿಸಲ್ಟ್ಸ್ ನಿಮ್ಗೆ ಕಾಣಿಸುತ್ತೆ. ಇದು ಎರಡನೇದು ಬಂದ್ಬಿಟ್ಟು ಸಾಯಂಕಾಲ ಒಂದು 5 ಗಂಟೆಯಿಂದ 6 ಗಂಟೆ ಒಳಗಡೆ ಊಟ ಮಾಡಿ, ಊಟ ಮಾಡಕ್ಕೆ ಒಂದು 2 ಅವರ್ಸ್ ಆ ಥರ ಒಂದು ಟೈಮ್ ನೋಡ್ಕೊಂಡು ಅದು ಮಾಡಬೇಕು. ಸೊ ಇದು ಯಾರಿಗೆ ನಾವು ಕೊಡಬಾರ್ದು ಅಂತ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ನಾವು ರೆಕಮೆಂಡ್ ಮಾಡುವಾಗ ನೀವು ಪ್ರತಿಯೊಬ್ಬರು ನಿಮ್ಮ ಗೊತ್ತಿರೋರ್ಗೆ ಹೇಳುವಾಗ ಒಂದು ಪ್ರೆಗ್ನೆಂಟ್ ವಿಮನ್ಗೆ ಇದು ಕೊಡಂಗಿಲ್ಲ. ಯಾಕಂದ್ರೆ ಅಷ್ಟು ರಿಪೋರ್ಟ್ಸ್ ಇಲ್ಲ, ಅವ್ರಿಗೆ ಏನಾದ್ರು ಆಗತ್ತಾ, ಬೇರೆ ಏನಾದ್ರು ಪ್ರಾಬ್ಲಮ್ ಬರುತ್ತಾ ಅಂತ ಹೇಳ್ಬಿಟ್ಟು ಆ ರಿಪೋರ್ಟ್ಸ್ ಇಲ್ಲ. ಅದಕ್ಕೆ ಇದು ಇವಾಗ ರೆಕಮೆಂಡ್ ಮಾಡ್ತಾ ಇಲ್ಲ. ಅದೇ ತರ ಲ್ಯಾಕ್ಟೇಟಿಂಗ್ ಮದರ್ಸ್ ಅಂದ್ರೆ ಆ ಎದೆಯಲ್ಲಿ ಕುಡಿಸೋ ತಾಯಿಗಳಿಗೆ ಇದು ಕೊಡಬಾರ್ದು. ಯಾಕಂದ್ರೆ ಹಾಲಲ್ಲಿ ಬಂದ್ಬಿಡೋದು ಅದು ಮತ್ತೆ ಏನಾಗತ್ತೆ ಅಂತ ರಿಸರ್ಚ್ ಕಂಪ್ಲೀಟ್ ಆಗಿಲ್ಲ. ಅದರಿಂದ ಇದು ಬೇರೆ ಏನೂ ಪ್ರಾಬ್ಲಮ್ ಅಲ್ಲ, ಅದರದ್ದು ಡಾಟಾ ರಿಸರ್ಚ್ ಇಲ್ಲದೆ ಇರೋದ್ರಿಂದ ಅದು ಕೊಡಬಾರ್ದು ಅಂತ ಹೇಳಿ. ಮತ್ತೆ ಮಕ್ಕಳಿಗೆ ಅದು ರಿಪೋರ್ಟ್ಸ್ ಇಲ್ಲ, ರಿಸರ್ಚ್ ಇಲ್ಲ. ಆ ರಿಸರ್ಚ್ ಮಾಡಿ ರಿಪೋರ್ಟ್ಸ್ ಬಂದ್ಮೇಲೆ ಅದು ನೆಕ್ಸ್ಟ್ ಮಕ್ಕಳಿಗೂ ಕೊಡ್ಬೋದು. ಅಲ್ಲ ಡಾಕ್ಟರ್ಸ್ ಯಾರನ್ನ ಸ್ಪೆಸಿಫಿಕ್ ಆಗಿ ಟ್ರೈ ಮಾಡ್ಕೊಂಡು ಮಾಡಿದ್ರೆ ಮಾಡ್ಬೋದು. ಇದು ನೆಕ್ಸ್ಟ್ ಯಾರಿಗೆ ಯಾವ ಇದಕ್ಕೆ ಯೂಸ್ ಮಾಡ್ಬೋದು? ನಂದು ಹೇಳ್ದಂಗೆ ನಮ್ಮ ಬಾಡಿಯಲ್ಲಿ ಯಾವುದೇ ರೋಗ ಇದ್ರೂ ಅದು ಯೂಸ್ ಮಾಡ್ಬೋದು. ಡಯಾಬಿಟಿಸ್ ಇರಲಿ, ಕೆಲವು ಮಗ ಒಂದು 15-16 ವರ್ಷ ಇರೋ ವಯಸ್ಸು ಮಕ್ಕಳಿಗೆಲ್ಲ ಹೇಳ್ಬೋದು. ಪಿಂಪಲ್ಸ್ ದೊಡ್ಡವ್ರಿಗೆ ಸುಮಾರು ಜನಕ್ಕೆ ಪಿಂಪಲ್ಸ್ ಪ್ರಾಬ್ಲಮ್ ಬರುತ್ತೆ, ಅಲ್ಲ ಕೊಲೆಸ್ಟ್ರಾಲ್ದು ಪ್ರಾಬ್ಲಮ್ ಬರುತ್ತೆ, ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ, ಅಲ್ಲ ಸ್ಟ್ರೋಕ್ ಆಗಿರೋರ್ಗೆ, ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಇರೋರ್ಗೆ, ಅಲ್ಸರ್ ಅಂತ ಎಲ್ಲ ತರ ಒಂದು 200 different chronic diseases, chronic complete prostate issues ಇರೋದು ವಯಸ್ಸಾದವರು ಎಸ್ಪೆಷಲಿ ಮೇಲ್ ಮೆಂಬರ್ಸ್ಗೆ above 45, I mean 55-60 years cross ಆದ್ರೆ ಪ್ರಾಸ್ಟೇಟ್ ಪ್ರಾಬ್ಲಮ್ ಬರುತ್ತೆ. ಅದರಿಂದ ತುಂಬಾ ತೊಂದರೆ ಅದಕ್ಕೆಲ್ಲ ಇದು ಬಹಳ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ರಿಪೋರ್ಟ್ಸ್ ಇದೆ. ಸೈಂಟಿಫಿಕ್ ಸ್ಕಿನ್ನಿಗಂತೂ ಈ ಆಲ್ಮೋಸ್ಟ್ ಎಲ್ಲ beauty care, high top level beauty care products ಅಲ್ಲಿ ಇದು ಈ ಸ್ಟೆಮ್ ಸೆಲ್ಸ್ ನ ಉಪಯೋಗಿಸ್ಕೊಂಡು ಸುಮಾರು ಪ್ರಾಡಕ್ಟ್ಸ್ ಜನರೇಟ್ ಮಾಡಿದ್ದಾರೆ. ಸೊ ಈ ಪ್ರಾಡಕ್ಟ್ಸ್ ಅನ್ನ ನಾವು ಕ್ಯೂರ್ ಸೆಲ್ದು ಇದು ಬಹಳ ಎಲ್ಲಾ ತರದ್ದು ಕಾಯಿಲೆಗಳಿಗೂ ಯೂಸ್ ಮಾಡೋದು. ಅವಾಗ ಜನ ಕೇಳ್ತಾರೆ, ಇದೇನ್ರಿ ಇದು ಹಾರ್ಟ್ಗೆ ಹೇಳೋದು ಇದೇನೆ, ಡಯಾಬಿಟಿಸ್ ಇದ್ರೆ ಇದೇ ಹೇಳ್ತಾ ಇದ್ದೀರಾ. ಯಾಕಂದ್ರೆ ಬೇಸಿಕಲಿ ಈ ಸ್ಟೆಮ್ ಸೆಲ್ಸ್ ಮೇನ್ ಕಾರಣ. ಈ ಸ್ಟೆಮ್ ಸೆಲ್ಸ್ ನ ರಿಪೇರ್ ಮಾಡಿದ್ರೆ, ಈ ಸ್ಟೆಮ್ ಸೆಲ್ಸ್ ನ ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡಕ್ಕಾದ್ರೆ, ಸೊ ಈ ಪ್ಲಾಂಟ್ ಬೇಸ್ಡ್ ಸ್ಟೆಮ್ ಸೆಲ್ಸ್ ಹೋದಾಗ ನಮ್ಮ ಬಾಡಿಯಲ್ಲಿರೋ ಸ್ಟೆಮ್ ಸೆಲ್ಸ್ ನ ಕೆಲಸ ಫಾಸ್ಟರ್ ಆಗಿ ಮಾಡಕ್ಕೂ ಒಳ್ಳೆ ತರ ಮಾಡಕ್ಕಂತೂ ಸಹಾಯ ಮಾಡುತ್ತೆ. ಅದರಿಂದ ನಾವು ರಿಸಲ್ಟ್ಸ್ ಕಾಣ್ತಾ ಇರೋದು. ಇದೇನ್ ಮ್ಯಾಜಿಕ್ ಏನಿಲ್ಲ, ಬೇರೆ ಯಾವುದೋ ಯಾರಿಗೂ ಆಗತ್ತೆ ಯಾರಿಗೂ ಆಗಲ್ಲ ಆ ತರ ಅಲ್ಲ, ಎಲ್ಲರಿಗೂ ಬೆನಿಫಿಟ್ ಆಗೋ ತರ ಇದು. ಅದು ಟೆಸ್ಟ್ ಮಾಡಿ ರಿಪೋರ್ಟ್ ಮಾಡಿ ನಮ್ಮ ಹತ್ರ ಎಷ್ಟು ಒಂದು 10 ಜನ ತಗೊಂಡ್ರೆ 10 ಜನನೂ ಒಳ್ಳೆ ರಿಪೋರ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಕ್ಯೂರ್ ಸೆಲ್ ಪ್ರಾಡಕ್ಟ್ ಬಗ್ಗೆ. ಇನ್ನ ನೀವು ನಮ್ಮ ಜೊತೆ ಸೇರ್ಕೊಂಡು ಯಾವ ತರ ನಾನು ಹೇಳ್ದಲ್ಲ, ಒಂದು ಆರೋಗ್ಯ ನಾವು ಕಂಪ್ಲೀಟ್ ನೋಡಿದ್ಮೇಲೆ ನೆಕ್ಸ್ಟ್ ಹೆಂಗ ಆದಾಯ ಮತ್ತೆ ಆಸ್ತಿ ಹೆಂಗ್ ಮಾಡೋದು, ನಾನು ಧನಂಜಯ ಸರ್ಗೆ ಒಂದು ಸ್ವಲ್ಪ ನೆಕ್ಸ್ಟ್ ಇದು ಒಂದು ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ನನಗೆ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಸಂತೋಷ. ಏನಾದ್ರೂ ಕ್ವಶನ್ಸ್ ಇದ್ದಿದ್ರೆ ಎಲ್ಲ ಪ್ರೆಸೆಂಟೇಷನ್ ಆದ್ಮೇಲೆ ಅಲ್ಲ ಬೇರೆ ಒಂದಿನ ಅದಕ್ಕೆ ಅಂತ ಟೈಮ್ ಇಟ್ಕೊಂಡು ಮಾಡುವ, ಅದ್ರ ಬಗ್ಗೆ ಡಿಸ್ಕಸ್ ಮಾಡುವ. Thank you Dhananjay sir, please continue.
Yes sir, okay, thank you, thank you so much ಸ್ನೇಹಿತರೆ.